ಎಲ್ರಿಗೂ ನಮಸ್ಕಾರ. ಆಹಾರ ಇಲಾಖೆಯಿಂದ ಅವಾಗವಾಗ ಹಲವಾರು ಸೂಚನೆಗಳು ಬಂದೇ ಬರ್ತಾ ಇರುತ್ತೆ. ಸೊ ನಾವು ಬೊಂಬೈ ಮಿಠಾಯಿ ಇರಬಹುದು ಅಥವಾ ಗೋಬಿ ಮಂಚೂರಿ ಇರಬಹುದು, ಪಾನಿಪುರಿ ಇರಬಹುದು, ರೀಸೆಂಟ್ ಆಗಿ ಉಪ್ಪಿನ ಬಗ್ಗೆ ಮಾಹಿತಿ ಇರಬಹುದು, ಇದೆಲ್ಲ ಬರ್ತಾನೆ ಇದೆ. ಅದೇ ರೀತಿ ಇವಾಗ ಮತ್ತೊಂದು ಈ ರೀತಿಯಾದಂತಹ ಸೂಚನೆ ಏನಪ್ಪಾ ಅಂತ ಹೇಳಿದ್ರೆ, ನಾವು ಟೀ ಕಾಫಿ ಕುಡಿಯುವಂಥದ್ದು ಅಥವಾ ಕೆಲವೊಬ್ರು ಹೋಟೆಲ್ಗಳಲ್ಲಿ ಸಾಂಬಾರ್ಗಳನ್ನ ಬಳಸುವಂತಹ ಪ್ಲಾಸ್ಟಿಕ್ ಅಥವಾ ಪೇಪರ್ ಕಪ್ ಏನ್ ಬರುತ್ತೆ. ಸೊ ಬೇಸಿಕಲಿ ಇದು ಪೇಪರ್ ಕಪ್. ಯಾಕೆ ನಾನು ಪ್ಲಾಸ್ಟಿಕ್ ಅಂತ ಬಳಸ್ತಾ ಇದ್ದೇನೆ ಅಂತ ಇಲ್ಲಿ ಹೇಳಿದ್ರೆ, ಆ ಪೇಪರ್ನಲ್ಲೂ ಕೂಡ ಪ್ಲಾಸ್ಟಿಕ್ ಅಂಶ ಇರುವುದು ಬೆಳಕಿಗೆ ಬಂದಿದೆ. ಸೊ ಅದು ಒಳಗಡೆ ಇರುವಂತಹ ಕೋಟಿಂಗ್ ಇರಬಹುದು ಅಥವಾ ಕಂಪ್ಲೀಟ್ ಆ ಪೇಪರ್ ಕಪ್ ಏನಿದೆ ಅದರಲ್ಲಿ ಪ್ಲಾಸ್ಟಿಕ್ ಇರುವಂತದ್ದು 20% ಅಷ್ಟು ಪ್ಲಾಸ್ಟಿಕ್ ಇರುವಂತಹ ಒಂದು ಅಂಶ ಬೆಳಕಿಗೆ ಬಂದಿದೆ. ಸೊ ಬಿಸಿ ಇರುವ ಪದಾರ್ಥ, ಅದು ನೀರಿರಬಹುದು, ಅದು ಟೀ ಚಹಾ ಇರಬಹುದು ಅಥವಾ ಕಾಫಿ ಇರಬಹುದು ಅಥವಾ ಸಾಂಬಾರ್ ಇರಬಹುದು ಅಥವಾ ಯಾವುದೇ ಒಂದು ಆಹಾರದ ಪದಾರ್ಥ ನಾವು ಒಳಗಡೆ ಸ್ವೀಕರಿಸಿದಾಗ ಅದರಲ್ಲಿ ಇರುವಂತಹ ಪ್ಲಾಸ್ಟಿಕ್ ಏನಿದೆ ಅಥವಾ ವ್ಯಾಕ್ಸ್ ಕೋಟಿಂಗ್ ಏನಿದೆ, ಇದೆಲ್ಲ ಕೂಡ ಕರಗಿ ಒಳಗಡೆ ಹೋಗಿ ಕ್ಯಾನ್ಸರ್ನಂತಹ ರೋಗಗಳು ಆಗುವಂತಹ ಸಾಧ್ಯತೆಗಳಿರುತ್ತೆ. ಇದಲ್ಲದೇನೆ ಗಟ್ ರಿಲೇಟೆಡ್ ಇಶ್ಯೂಸ್ ಏನಿರುತ್ತೆ, ಅದು ರಿಫ್ಲಕ್ಸ್ ಇರಬಹುದು, IBS ಇರಬಹುದು, ಇಂತಹ ಒಂದು ತೊಂದರೆಗಳು ಕೂಡ ಆಗುವಂತಹ ಸಾಧ್ಯತೆಗಳು ಇದ್ದೇ ಇರುತ್ತೆ. ಸೊ ಅದಕ್ಕಾಗಿ ಈ ರೀತಿಯಾದಂತಹ ಕಪ್ಪುಗಳನ್ನ ನಾವು ಬಳಸೋದನ್ನ ನಿಲ್ಲಿಸೋದು ಒಳ್ಳೇದು. ಅದರ ಬದಲಿಗೆ ನಾವು ಕ್ಲೀನ್ ಆಗಿರುವಂತಹ ಸ್ಟೀಲ್ ಕಪ್ ಅಥವಾ ಸ್ಟೀಲ್ ಗ್ಲಾಸ್ಗಳೇನಿರುತ್ತೆ ಅಥವಾ ನಮ್ಮ ಮುಂಚೆ ಗ್ಲಾಸ್ ಇದ್ದೇನು ಬರ್ತಿತ್ತು ಅದನ್ನ ನಾವು ಪ್ರಯೋಗ ಮಾಡಲಿಕ್ಕೆ ಶುರು ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಧನ್ಯವಾದಗಳು.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.